ಈಗಾಗಲೇ ನೀವು ತಮ್ಮನೇನಲ್ಲಿ ನೋಡಿ ನಿಮ್ಗೆ ಅರ್ಥ ಆಗಿರುತ್ತೆ ನಾನು ಏನು ಹೇಳೋಕ್ಕೆ ಹೊರಟಿದ್ದೀನಿ ಅಂತ. ನಾನು ನಿಮಗೆ ಚಿರತೆ ಬಂದು ವಾಸವಾಗಿದೆ ಅಂತ ಹೇಳಿದ್ನಲ್ಲ, ಇದೇ ಬೆಟ್ಟದಲ್ಲಿ ವಾಸವಾಗಿರೋದು. ಇದು ಬಂದು ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಗೆ ಗುಡಿಬಂಡೆ ತಾಲೂಕಿಗೆ ಬರುತ್ತೆ ಈ ಒಂದು ಬೆಟ್ಟ. ಈ ಬೆಟ್ಟ ಬಂದು ನೀವು ಚಿಕ್ಕಬಳ್ಳಾಪುರದಿಂದ ಬಾಗೇಪಲ್ಲಿ ಹೈದ್ರಾಬಾದ್ ಹೈವೇ ಅಂತ ಏನು ಹೇಳ್ತಾರೆ ಅಲ್ಲಿ ಬರೋದು ಅಂಥದ್ದು ಈ ಒಂದು ಬೆಟ್ಟ. ನೋಡಿ, ಈ ಒಂದು ಸುತ್ತಮುತ್ತ ಈ ಬೆಟ್ಟದ ಸುತ್ತಮುತ್ತ ಎಷ್ಟೊಂದು ಹಳ್ಳಿಗಳಿದೆ, ಜಮೀನು ಇದೆ. ಅಲ್ಲಿ ಬಂದು ಕೆಲಸ ಮಾಡೋದಕ್ಕೆ ರೈತರು ಬಂದೇ ಬರ್ತಾರೆ ಪ್ರತಿ ದಿವಸ. ಹಾಗೆ ಯಾರಿಗೋ ಒಬ್ರಿಗೆ ಕಾಣಿಸಿ ತುಂಬ ದಿವಸ ಆಗಿದೆ. ಈ ವಿಷಯನ ಅರಣ್ಯ ಅಧಿಕಾರಿಗಳಿಗೆ ಆಲ್ರೆಡಿ ಮುಟ್ಸಿದ್ರು ಕೂಡ ಅವ್ರು ಯಾವುದೇ ಥರ ಕ್ರಮಗಳು ಅಷ್ಟು ಬೇಗ ತಗೊಂಡಿಲ್ಲ.
ఏ ఆ పక్క ఎవరున్నారు? ఆ పక్క
ಆವಾಗ ಒಬ್ಬ ರೈತ ಹೋಗಿ ಅಲ್ಲಿ ಹಸು ಕಟ್ಟಾಕೋ ಟೈಮಲ್ಲಿ ಅವ್ರ ಮೇಲೆ ಈ ಅಟ್ಯಾಕ್ ನಡೆದಿರೋದು.
కెట్లు కెట్లు పట్టుకోండి కెట్లు.
ಎಷ್ಟು ದಿನ ಅಂತ ಈ ಹುಲಿ ಚಿರತೆಗೆ ಎದುರ್ಕೊಂಡು ರೈತ ಕೆಲಸ ಮಾಡೋದು ಬಿಡ್ತಾನೆ? ಅವನ ಜೀವನ ನಡೆಯೋದೇ ಒಂದು ಬೆಳೆಯಿಂದ. ಹಾಗಾಗಿ ಅವ್ರು ಮಾಡಲೇಬೇಕು. ಎಷ್ಟೇ ಕಷ್ಟ, ಮಳೆ, ಗಾಳಿ, ಬಿಸಿಲು, ಕಲ್ಲು ಮುಳ್ಳು ಏನೇ ಇದ್ದರೂ ಅವ್ರು ಅದೆಲ್ಲ ಲೆಕ್ಕಿಸದೆ ಹೋಗ್ತಾರೆ. ಅಂತ ಒಬ್ಬ ರೈತ ಹಸು ಕಟ್ಟಾಕೋ ಟೈಮಲ್ಲಿ ಇವರೇ ನೋಡಿ
ఉండు ఉండు ఉండు.
జువాలు అత కెట్టేటట్టు వచ్చి అటాక్ చేయండి చూడే.
ಅವರಿಗೆ ಹುಲಿ ಸಾರಿ ಚಿರತೆ ಬಂದು ಅಟ್ಯಾಕ್ ಆಗಿದೆ.
వాళ్ళ పిల్లలు పిల్లలు అంటే ఉందిరా.
ಈ ಚಿರತೆಯಿಂದ ಅವ್ರಿಗೆ ಪಾಪ
ఉందిరా.
వాటికి చేతిలో ఆద్యం లేదు, ఆ చేతిలో ఆద్యం లేదు, కట్టలేదు, ఏమి లేదు, ఎట్లా ఏం చేయాలి, చంపేయాలి
ಹೆಂಗೋ ತಪ್ಪಿಸ್ಕೊಂಡು ಬಂದಿದ್ದಾರೆ, ಹೆಂಗೋ ಬದುಕೊಂಡ್ರು ಅವರು ದೇವ್ರ ಪುಣ್ಯದಿಂದ. ಅವ್ರು ಯಾವ ಜನ್ಮದ
నో నో నో
దాన్ని.
ಪುಣ್ಯ ಫಲನೋ ಏನೋ ಗೊತ್ತಿಲ್ಲ, ಅವ್ರಿಗೇನು ತೊಂದರೆ ಆಗದಿರೋ ಸಣ್ಣ ಪುಟ್ಟ ಗಾಯಗಳಾಗಿದೆ.
ఇత్తినిదే ఇత్తినిదే ఇగనా తీయండి మిడప్ప, తీయండి మిడప్ప, తీయండి మిడ.
ಅದೇನೋ ಅವ್ರ ಕೈಗೆ ಸಿಕ್ಕಿದೆ, ಹುಲಿ ಚಿರತೆ ಕೈಗೆ ಸಿಕ್ಕಿದ್ದಾರೆ, ಬಾಯಿಗೆ ಸಿಕ್ಕಿದ್ರೆ ಅವ್ರು ಇರ್ತಿದ್ರ? ಇದೇ ಜಾಗದಲ್ಲಿ ಒಂದು ಮಗುನೋ ಅಥವಾ ಹೆಣ್ಣೋ ಇದ್ದಿದ್ರೆ ಆ ಶಕ್ತಿ ಇರ್ತಿತ್ತು ಅವ್ರಿಗೆ. ಅವ್ರು ಹೇಳೋ ಅವ್ರು ಏನು ಹೇಳ್ತಿದ್ದಾರೆ ಅಂತಂದರೆ, ನನ್ನ ಕೈಯಲ್ಲಿ ಒಂದು ಕೋಲು ಇರಲಿಲ್ಲ, ಏನೂ ಇರಲಿಲ್ಲ, ಆದರೂ ನಾನು ಹೆಂಗೋ ತಪ್ಪಿಸ್ಕೊಂಡು ಬಂದೆ. ಇದೇ ಜಾಗದಲ್ಲಿ ಹೆಣ್ಮಕ್ಳು ಅಥವಾ ಮಕ್ಳಿದ್ದಿದ್ರೆ ಏನು ಅವ್ರ ಪರಿಸ್ಥಿತಿ ಅಂತ ಅವ್ರು ಕ್ವಶನ್ ಮಾಡ್ತಿದ್ದಾರೆ.
ఏ ఆ పక్క ఎవరున్నారు?
ಇಡೀ ಸರ್ಕಾರಕ್ಕೆ ಅವ್ರು ಕ್ವಶನ್ ಮಾಡ್ತಿರೋದು.
ఆ పక్క
ಇದಕ್ಕೆ ಯಾರು ಉತ್ತರ ಕೊಡ್ತೀರಾ?
కెట్లు కెట్లు పట్టుకోండి కెట్లు.
ನಮ್ಮ ರೈತರಿಗೆ ಎಲ್ಲಿದೆ ರಕ್ಷಣೆ ಅಲ್ವಾ? ಇವಾಗ ಅವ್ರಿಗೆ ನಮ್ಮ ಥರ ಏನೋ ಒಂದು ಆಫೀಸಲ್ಲಿ ಕೂತ್ಕೊಂಡು ಎ ಸಿಯಲ್ಲಿ ಕೂತ್ಕೊಂಡು ಕೆಲಸ ಮಾಡೋರಲ್ಲ ಅವರು. ಅವರಲ್ಲಿ ಕಷ್ಟಪಟ್ಟು ದುಡಿದ್ರೇ ನಮ್ಮ ಹೊಟ್ಟೆಗೆ ಊಟ. ಅಂಥವ್ರಿಗೆ ಈ ಥರ ಪರಿಸ್ಥಿತಿಗಳು ಬರ್ತಿದೆ ಅಂತಂದರೆ ಅದು ಜಾಗೃತಿ ತಗೋಬೇಕು. ಮೇಲಿನ ಅಧಿಕಾರಿ ಯಾರೇ ಆಗಿರಲಿ
ఉండు ఉండు ఉండు.
చూడే
ಅವರು ಜಾಗೃತಿ ತಗೋಬೇಕು. ಇವ್ರ ಕೈಯಲ್ಲಿ ಆಗದಿರೋ ಕೆಲಸನ ಸುತ್ತಮುತ್ತ ಗ್ರಾಮದವರು ಮಾಡಿದ್ದಾರೆ.
జువాలు అత కెట్టేటట్టు వచ్చి అటాక్ చేయండి చూడే. వాళ్ళ పిల్లలు పిల్లలు అంటే ఉందిరా.
ಒಂದು ಚಿರತೆನಂತೂ ಈಗ ಹಿಡ್ದಿದ್ದಾರೆ ಅವರು.
ఉందిరా.
ಇನ್ನೂ ಆ ಥರದ್ದು ಮೂರು ಚಿರತೆ ಇದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ.
వాటికి చేతిలో ఆద్యం లేదు, ఆ చేతిలో ఆద్యం లేదు, కట్టలేదు, ఏమి లేదు, ఎట్లా ఏం చేయాలి,
ಯಾಕಂದರೆ ನನ್ನ ತಮ್ಮ ನಮ್ಮ ಊರು ಅದೇ ಆಗಿರೋದ್ರಿಂದ
నో నో నో
చంపేయాలి దాన్ని.
ಅಲ್ಲೇ ಪಕ್ಕದಲ್ಲಿರೋ ಹಳ್ಳಿ ನಮ್ಮದು ಮೇಡ್ಮಕ್ಳಹಳ್ಳಿ ಅಂತ ನಮ್ಮ ಅಪ್ಪ ಅವರೂರು.
ఇత్తినిదే ఇత్తినిదే ఇగనా తీయండి మిడప్ప, తీయండి మిడప్ప, తీయండి మిడ.
ನನ್ನ ತಮ್ಮ ಈ ವಿಡಿಯೋನ ಕಳಿಸಿದ್ದು ನನಗೆ. ನಾನು ಇದನ್ನು ವಿಡಿಯೋನ ಮಾಡ್ತಿದ್ದೀನಿ, ಯಾಕಂದರೆ ನಾವು ಇದ್ರ ಬಗ್ಗೆ ಧ್ವನಿ ಎತ್ತಲೇಬೇಕು.
పెళ్ళాం బిట్లు ఉన్నారు, ఎవరైతారు సార్?
ನೋಡಿ, ಇವ್ರಿಗೇನೋ ಸಣ್ಣ ಪುಟ್ಟ ಗಾಯ ಗಾಯಗಳಾಯಿತು, ಇವ್ರು ಹೆಂಗೋ ತಪ್ಪಿಸ್ಕೊಂಡು ಬಂದರು ಆ ದೇವರ ದಯೆಯಿಂದ.
ఆటಕ್ಕೆ ఉండండి, ఆటಕ್ಕೆ ఉండండి.
ಅದೇ ಏನಾದರೂ ದೊಡ್ಡ ದೊಡ್ಡ ಗಾಯಗಳಾಗಿ ಅವ್ರು ಅಲ್ಲೇ ಏನಾದರೂ ಆಗಿದ್ದಿದ್ರೆ ಅವರು ಕುಟುಂಬಕ್ಕೆ ಯಾರು ಆಧಾರ, ಅವ್ರ ಕುಟುಂಬನ ಯಾರು ನೋಡ್ತಾರೆ? ಇದನ್ನೆಲ್ಲ ಪ್ರಶ್ನೆ ಮಾಡಲೇಬೇಕು ನಾವುಗಳು. ಸುತ್ತಮುತ್ತ ಹಳ್ಳಿಯವರೆಲ್ಲ ಸೇರಿ ಈ ಥರ ಒಂದು ಘಟನೆ ನಡೆದಿದೆ ಅಂದಿದ ತಕ್ಷಣವೇ ಪು ಅರಣ್ಯ ಅಧಿಕಾರಿಗಳಿಗೆ ಇನ್ಫಾರ್ಮ್ ಮಾಡಿ ಅವ್ರು ಸೀದಾ ಹೋಗಿದ್ದೆ ಚಿರತೆನ ಬೇಟೆ ಮಾಡೋದಕ್ಕೆ.
ఏయ్ ఏ వెనకరాండప్ప, జైసేసి వెనక.
ಚಿರತೆಯನ್ನು ಬೇಟೆ ಮಾಡಿ ಸಕ್ಸಸ್ ಆಗಿ ಒಂದು ಚಿರತೆನಂತೂ ಹಿಡಿದಿದ್ದಾರೆ.
పెళ్ళాం బిట్లు ఉన్నారు, ఎవరైతారు సార్?
ಆದರೆ ಇನ್ನೂ ಒಂದು ಚಿರ್ ಇನ್ನೂ ಒಂದು ಮೂರು ಚಿರತೆ ಇದೆ ಅಂತ ಕೇಳಿ ಹೇಳ್ತಿದ್ದಾರೆ ಅವರು ಅಲ್ಲಿರೋ ಸುತ್ತಮುತ್ತ.
ಊರಿನವರು. ಹಾಗಾಗಿ ಆ ಉಳಿದಿರೋ ಚಿರತೆ ಏನಿದೆ ಇನ್ನೂ ದೊಡ್ಡ ಅನಾಹುತ ಆಗೋಕ್ಕಿಂತ ಮುಂಚೆ ಈಗಲೇ ಹಿಡಿದು ಅದನ್ನು ಅರಣ್ಯ ಅಧಿಕಾರಿಗಳು ಅದ್ರ ಜಾಗಕ್ಕೆ ತಲುಪಿಸ್ಬೇಕು ಅನ್ನೋದು ನಾನು ಕೇಳ್ಕೊಳ್ತೀನಿ ವಿಡಿಯೋ ಮುಖಾಂತರ. ಎಷ್ಟೇ ಆಗಲಿ, ಯಾರಿರಲಿ ಯಾರು ಇಲ್ದಿರೋ ಹೋಗಲಿ, ನಮ್ಮ ರೈತರು ದ ಬಂಡ ಧೈರ್ಯಕ್ಕೆ ಮೆಚ್ಚಲೇಬೇಕು. ಸುತ್ತಮುತ್ತ ಹಳ್ಳಿ ಗ್ರಾಮದವರೆಲ್ಲ ಸೇರಿಕೊಂಡು ಆ ಚಿರತೆನ ಒಂದು ಹಿಡ್ದಿದ್ದಾರೆ. ಕೆಳಗಡೆ ಬಂದಿರೋ ಚಿರತೆಗೆ ಆ ಹಸುಕೊಂಡು ಬಂದಿರೋದು ಬೆಟ್ಟದ ಮೇಲೆಯಿಂದ ಅದು ಕೆಳಗಡೆಗೆ ಊಟ ಹುಡುಕೊಂಡು ಅದಕ್ಕೆ ಇವ್ರು ಸಿಕ್ಕಾಕೊಂಡಿದ್ದಾರೆ. ಸದ್ಯ ಪುಣ್ಯಕ್ಕೆ ಏನೂ ಆಗಿಲ್ಲ ಅವ್ರಿಗೆ, ಅದೇ ಒಂದು ದೊಡ್ಡ ಖುಷಿ. ಹೀಗಾಗಿ ನಾನು ಎಲ್ಲ ಅಧಿಕಾರಿಗಳಿಗೂ ಈ ವಿಡಿಯೋ ಮುಖಾಂತರ ನಾನು ಕೇಳೋದೇನು ಅಂತಂದರೆ, ದಯವಿಟ್ಟು ಇನ್ನೇನೋ ಉಳಿದಿದೆ ಅಂತ ಹೇಳ್ತಿದ್ದಾರಲ್ಲ, ಆ ಚಿರತೆನಾದರೂ ಕರೆಕ್ಟಾಗಿ ಹಿಡಿದು ಇನ್ನು ಮುಂದೆ ಯಾರಿಗೂ ಯಾವುದೇ ತೀರಿ ರೀತಿಯಾದ ಅಪಘಾತಗಳು ಆಗದಿರೋ ಥರ ಈಗಲೇ ಅದನ್ನು ತಡೆ ಹಿಡೀರಿ ಅನ್ನೋದು ಒಂದೇ ನನ್ನ ಉದ್ದೇಶ. ನಮ್ಮ ರೈತರಿಗೆ ಜೈ ಜವಾನ್ ಜೈ ಕಿಸಾನ್ ಅಂತ ಅಂತ ಎಲ್ಲರೂ ಹೇಳಿ ಒಂದು ಕಾಮೆಂಟ್ ಮಾಡಿ. ಯಾಕಂದರೆ ಅವ್ರ ಬಂಡ ಧೈರ್ಯ ನನ್ನ ನಿಜ ಸಲ್ಯೂಟ್ ನಂದು ಇಲ್ಲಿಂದಾನೆ. ಹಾಗೆ ಅವರೆಲ್ಲರೂ ಧೈರ್ಯ ಮಾಡಿ ಮುಂದೆ ಹೋಗಿರಲಿಲ್ಲ ಅಂದರೆ ಆ ಚಿರತೆನ ಹಿಡಿಯೋದಕ್ಕಾಗ್ತಿರ್ಲಿಲ್ಲ. ಇನ್ನೂ ಊರೊಳಗಡೆ ಹೋಗಿ ಏನೇನೋ ಅನಾಹುತಗಳ ಆಗ್ತಿತ್ತೋ ಏನೋ ಗೊತ್ತಿಲ್ಲ, ಅದು ಊಟಕ್ಕೋಸ್ಕರ ಹುಡ್ಕಾಡ್ಕೊಂಡು ಹೋಗಿ ಸದ್ಯ ಅದನ್ನ ಹೆಂಗೋ ಕೆಳಗಡೆ ಬಂದಿರೋ ಚಿರತೆನ ಹಿಡ್ದಿದ್ದಾರೆ. ಇನ್ನು ಮಿಕ್ಕಿರೋ ಚಿರತೆಗಳನ್ನು ಹಿಡಿದು ಅದನ್ನು ಸಂರಕ್ಷಣೆ ಮಾಡಿ ಅರಣ್ಯ ಅಧಿಕಾರಿಗಳು ಅದು ಹೋಗಬೇಕಾಗಿರೋಂಥ ಕಾಡಿಗೆ ಸೇರಿಸ್ಬಿಟ್ರೆ ತುಂಬ ಹೆಲ್ಪ್ ಆಗುತ್ತೆ ಅಲ್ಲಿನ ಸುತ್ತಮುತ್ತ ಎಲ್ಲಿ ಎಷ್ಟು ಹಳ್ಳಿಗಳಿದೆಯೋ ಅದು ಅಷ್ಟು ಹಳ್ಳಿಗಳಿಗೂ. ಇದೇ ಥರ ಅರಣ್ಯ ಅಧಿಕಾರಿಗಳೇನಾದರೂ ಈ ಚಿರತೆನ ಹಿಡಿಬೇಕು ಅಂತ ಹೋಗಿದ್ದಿದ್ರೆ ಅವ್ರಿಗೆ ಬಂದೂಕಾಗಲಿ ಮತ್ತಿನ ಇಂಜೆಕ್ಷನ್ಸ್ ಆಗಲಿ ಅದೆಲ್ಲ ತೊಗೊಂಡೋಗೋರು. ಬಟ್ ನಮ್ಮ ರೈತರು ಯಾವುದೇ ಒಂದು ಬಂದೂಕಿಲ್ಲ, ಒಂದು ಮತ್ತಿನ ಇಂಜೆಕ್ಷನ್ ಇಲ್ಲ. ಅವ್ರ ಕೈಯಲ್ಲಿರೋ ವಸ್ತುಗಳನ್ನ ಗಮನಿಸ್ಬೋದು. ಬಿರೇ ಒಂದು ಕಡ್ಡಿ, ಮರದ ಕಡ್ಡಿ ಒಂದು ಇಟ್ಕೊಂಡು ಆ ಚಿರತೆನ ಬಲೆಗೆ ಹಾಕ್ಕೊಂಡು ಬಂದಿದ್ದಾರೆ ಅಂದರೆ ಅವರೆಲ್ಲ ರಿಯಲಿ ಗ್ರೇ ಗ್ರೇಟು. ಎಷ್ಟು ಜನ ಹೋಗಿದ್ರು ಅವ್ರಿಗೆಲ್ಲ ನಿಜವಾಗ್ಲೂ ಸಾಷ್ಟಾಂಗ ನಮಸ್ಕಾರಗಳು ಅವ್ರಿಗೆಲ್ಲ. ಅವರ ಬಂಡ ಧೈರ್ಯಕ್ಕಂತೂ ಒಂದು ಬಿಗ್ ಸೆಲ್ಯೂಟು. ನೋಡಿ, ಚಿರತೆನ ಅಂತೂ ಹಿಡಿದು ಅವರು ಒಂದು ಬಲೆಗೆ ಹಾಕ್ಕೊಂಡು ತೊಗೊಂಡು ಬರ್ತಿದ್ದಾರೆ, ಅದಕ್ಕಂತೂ ತುಂಬ ಗ್ರೇಟು. ಅವ್ರ ಕೈಯಲ್ಲಿರೋ ವೆಸ್ ವಸ್ತುಗಳು ನೋಡಿ, ಯಾವುದು ಬಂದೂಕಿಲ್ಲ, ಯಾವುದು ಮತ್ತು ಇಂಜೆಕ್ಷನ್ಸ್ ಇಲ್ಲ, ಏನೂ ಇಲ್ಲ. ಜಸ್ಟ್ ಒಂದು ಮರದ ತುಂಡನ್ನು ಹಿಡ್ಕೊಂಡು ಆ ಚಿರತೆಯನ್ನು ಹಿಡ್ಕೊಂಡು ಬಂದಿದ್ದಾರೆ ಅಂದರೆ ರಿಯಲಿ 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 ಅವರೆಲ್ಲರೂ ಗ್ರೇಟ್. ಯಾವ ಸರ್ಕಾರನೂ ಮಾಡೋಕ್ಕಾಗ್ತಿರೋ ಕೆಲಸ ನಮ್ಮ ರೈತರು ಮಾಡಿದ್ದಾರೆ, ಅದು ನಮ್ಗೆ ಹೆಮ್ಮೆ. ನಮ್ಮ ರೈತರಂದರೆ ನಿಜ ಹೇಳ್ತೀನಿ, ನಮ್ಮ ರೈತರು ಯಾವುದಕ್ಕೂ ಕಮ್ಮಿ ಇಲ್ಲ. ದುಡಿಯೋಕ್ಕೂ ಸೈ, ಬಡಿಯೋಕ್ಕೂ ಸೈ ಅಂತ ತೋರಿಸೇ ಬಿಟ್ಟಿದ್ದಾರೆ. ನಿಜ ನನಗೆ ಈ ವಿಡಿಯೋ ನೋಡಿ ತುಂಬ ಖುಷಿಯಾಯಿತು. ನಮ್ಮ ರೈತರ ಬಗ್ಗೆ ನನಗೆ ಇನ್ನಷ್ಟು ಗೌರವ ಬಂತು. ಯಾಕಂದರೆ ನಮ್ಮಪ್ಪ ಒಬ್ಬ ರೈತನಾಗೆ ಹುಟ್ಟಿದ್ದು, ರೈತನ ಮಗನಾಗಿ. ಅವರು ಕೂಡ ಅದೇ ಊರಿನವರೇ. ಆ ಊರಿನಲ್ಲಿ ನಮ್ಮಂಥ ನಮ್ಮಂಥ ಸಾಮಾನ್ಯ ಚಿಕ್ಕ ಚಿಕ್ಕ ಗ್ರಾ ಊರುಗಳಲ್ಲಿ ಈ ಥರ ಹೆಮ್ಮೆ ಪಡುವಂಥ ಧೀರರಿದ್ದಾರಲ್ಲ, ಅದಕ್ಕೆ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ.
ಅಂತೂ ಇಂತೂ ಚಿರತೆನ ಹಿಡಿದು ಅರಣ್ಯ ಅಧಿಕಾರಿಗಳಿಗೆ ನಮ್ಮ ರೈತರೆಲ್ಲರೂ ಸೇರಿ ಆ ಅರಣ್ಯ ಅಧಿಕಾರಿಗಳಿಗೆ ಒಪ್ಪಿಸಿದ್ರು. ಇನ್ನು ಮುಂದೆ ಇರೋದನ್ನಾದರೂ ದಯವಿಟ್ಟು ಇನ್ನೊಂದು ಸತಿ ಹೇಳ್ತಾನೆ ಇರ್ತೀನಿ, ಇರೋ ಇನ್ನೇನು ಈ ಚಿರತೆಗಳಿದೆ ಅಂತ ಹೇಳ್ತಿದ್ದಾರೋ ಅದನ್ನು ಹೇಗಾದರೂ ಮಾಡಿ ಕಂಡಿಡ್ದು ಅದನ್ನು ತಲುಪಿಸ್ಬೇಕಾಗಿರೋ ಜಾಗಕ್ಕೆ ತಲುಪಿಸ್ಕೊಡಿ ದಯವಿಟ್ಟು. ಬಟ್ ಈ ಚಿರತೆಗಳಲ್ಲಿ ಬಂದು ಸೇರೋದಕ್ಕೆ ಏನು ಕಾರಣ ಅನ್ನೋದು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ, ಹೇಳ್ತೀನಿ. ಈ ವಿಡಿಯೋನ ಇವತ್ತಿಗೆ ಇಲ್ಲೇ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಜವಾನ್ ಜೈ ಕಿಸಾನ್. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ಮಾ ತಾಯಿ ಜಗದಾಂಬ ಎಲ್ಲರನ್ನೂ ಕಾಪಾಡಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ನಮಸ್ತೆ.